Hi friend, welcome to my channel. ಈ ದಿನ ನಾವು ಈರುಳ್ಳಿ ಸೊಪ್ಪಿನಲ್ಲಿ ಒಂದು ಗೊಜ್ಜು ಮಾಡೋ ಒಳ್ಳೆ ಗೊಜ್ಜು ಮಾಡೋಣ. ಈಗ ನಾನು ಎರಡು ಕ ಕಂತೆ ಕಟ್ಟು ತೊಗೊಂಡಿದ್ದೀನಿ ಇದು ಈರುಳ್ಳಿದು ಸೊಪ್ಪನ್ನ. ಇದರಲ್ಲಿ ಒಂದು ಒಳ್ಳೆ ರೆಸಿಪಿ ಮಾಡ್ಬೋದು ನಾವು. ಮತ್ತು ಈರುಳ್ಳಿ ತುಂಬ ಹೆಲ್ತ್ಗೆ ಒಳ್ಳೆಯದು, ಮತ್ತು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಇವಾಗ ನೋಡಿ, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ಇದನ್ನು. ಇವಾಗ ಅದಕ್ಕೆ ಬೇಕಾದಂಥ ಪದಾರ್ಥಗಳು ಏನು ಬೇಕು ಅಂತ ನಾನು ನೋಡೋಣ. ಇವಾಗ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಹುರ್ಗಡ್ಲೆ, ಕಟ್ ಮಾಡಿರೋ ಈರುಳ್ಳಿ, ಟೊಮ್ಯಾಟೊ ತೊಗೊಂಡಿದ್ದೀನಿ. ಈಗ ಮೊದಲಿಗೆ ತೆಂಗಿನ ತೆಂಗಿನಕಾಯಿ ಕಟ್ ಮಾಡಿರೋದನ್ನ ರುಬ್ಬಕ್ಕೆ ತೊಗೋತಿದ್ದೀನಿ, ಸ್ವಲ್ಪ ಹುರ್ಗಡ್ಲೆನೂ. ಇವಾಗ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ, ಅಸಿಡಿಟಿ ಬರದೇ ಇರೋ ರೀತಿ. ಸ್ವಲ್ಪ ಸಾಂಬಾರು ಪೌಡ್ರು, ಈಗ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ, ಈಗ ಫ್ರೈ ಮಾಡ್ಕೊಳ್ಳೋಣ. ಈಗ ಸಾಸಿವೆ ಹಾಕಿದ್ದೀನಿ. ಈರುಳ್ಳಿ ಸೊಪ್ಪಿನಲ್ಲಿ ಕ್ಯಾರೋಟಿನಾಯ್ಡು ಅಂತ ಒಂದು ಅಂಶ ಇದೆ, ಅದು ತುಂಬ ಒಳ್ಳೆಯದು. ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದು. ಜೊತೆಗೆ ಕಣ್ಣಿನ ಕಾಂತಿಯನ್ನು ಕೂಡ ಹೆಚ್ಚಿಸುತ್ತೆ. ಇವಾಗ ಕಟ್ ಮಾಡಿಟ್ಟಿರೋ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ನಮ್ಮ ದೃಷ್ಟಿ ದೋಷವನ್ನು ಸಹ ಇದು ನಿವಾರಣೆ ಮಾಡುತ್ತೆ. ಇವಾಗ ಟೊಮ್ಯಾಟೊ ಸೇರಿಸ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ತಿನ್ನೋದ್ರಿಂದ ಸೊಂಟದ ಬೊಜ್ಜು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ತಾವುಗಳು ಕೂಡ ಈರುಳ್ಳಿನ ಹೆಚ್ಚು ಉಪಯೋಗಿಸಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಳ್ಳೆಯದು. ಇವಾಗ ಸ್ವಲ್ಪ ಕಡಲೆಬೇಳೆನೂ ಕೂಡ ತೊಗೊಂಡಿದ್ದೀನಿ, ನೆನೆಸಿಟ್ಟಿದ್ದೆ ಸ್ವಲ್ಪ ಕಡಲೆಬೇಳೆನ ಗೊಜ್ಜು ಮಾಡೋದಕ್ಕೆ. ನೋಡಿ, ಈಗ ಕಟ್ ಮಾಡಿರೋ ಕ್ಲೀನ್ ಮಾಡಿ ಕಟ್ ಮಾಡಿದೆ, ಅದನ್ನು ಈರುಳ್ಳಿ ಸೊಪ್ಪು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ತಮಗೆ ಅಪ್ಲೋಡ್ ಮಾಡಬೇಕು ಅಂತಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಫ್ರೆಂಡ್ಸ್. ಜೊತೆಗೆ ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ, ಉಪಯೋಗ ಅನಿಸಿದ್ರೆ ನಿಮಗೆ ಕಾಮೆಂಟು ಕೂಡ ಮಾಡ್ಬೋದು. ನೋಡಿ, ಇವಾಗ ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಈರುಳ್ಳಿ ರೈ ಇದನ್ನು ಸೊಪ್ಪನ್ನು ಕೂಡ ಫ್ರೈಡ್ ರೈಸ್ಗೆಲ್ಲ ಯೂಸ್ ಮಾಡ್ತಾರೆ, ಸಾಂಬಾರಿಗೆಲ್ಲ. ಚೈನೀಸಲ್ಲಿ ಹೆಚ್ಚಾಗಿ ಈರುಳ್ಳಿ ಸೊಪ್ಪಿನ ಉಪಯೋಗಿಸ್ತಾರೆ, ಎಲ್ಲ ಅಡುಗೆಗೂ ಕೂಡ ಈರುಳ್ಳಿ ಸೊಪ್ಪನ್ನು ಯೂಸ್ ಮಾಡ್ತಾರೆ.
ಈಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದ್ಸಲ ಇದಕ್ಕೆ ಸ್ವಲ್ಪ ಚಿಟಿಗೆ ಅರಿಶಿಣ ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಚಿಕನ್ ಮಸಾಲೆ ಕೂಡ ಸೇರಿಸ್ತಾ ಇದ್ದೀನಿ ಟೇಸ್ಟ್ಗೆ. ಈ ಈರುಳ್ಳಿ ತಿನ್ನೋದ್ರಿಂದ, ಸೊಪ್ಪು ಈರುಳ್ಳಿ ಏನೇ ತಿಂದರೂ ಕೂಡ ರಕ್ತ ಪರಿಚಲನೆ ಸುಧಾರಿಸುತ್ತೆ, ದೇಹದಲ್ಲಿ ಉರಿಯೂತ ಕಡಿಮೆಯಾಗುತ್ತೆ, ಆ್ಯಸಿಡಿಟಿ ಬರಲ್ಲ. ನೋಡಿ, ಈಗ ನಾನು ರುಬ್ಬಿಟ್ಕೊಂಡಿರೋ ಖಾರನೂ ಕೂಡ ಇದು ಸೇರಿಸ್ಕೊತಾ ಇದ್ದೀನಿ. ಈ ಈರುಳ್ಳಿ ಪಲ್ಯನ ಚಪಾತಿ, ರೊಟ್ಟಿ, ಪೂರಿ ಎಲ್ಲರ ಜೊತೆ ತಿನ್ಬೋದು. ದೋಸೆ ಎಲ್ಲಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈರುಳ್ಳಿಯನ್ನು ಅಡುಗೆಯಲ್ಲಿ ಮಹಾರಾಜ ಅಂತ ಹೇಳ್ತಾರೆ, ಅಡುಗೆ ಮನೆ ಮಹಾರಾಜ ಅಂತ. ಎಲ್ಲ ರೀತಿಯೂ ಉಪಯೋಗ ಬರುತ್ತೆ. ವೆಜಿಟೇಬಲ್ ಸಲಾಡುಗಳಲ್ಲೂ ಕೂಡ ಇದನ್ನು ಸೇರಿಸ್ತಾರೆ. ಈಗ ಎಲ್ಲ ತಿರುಗಿಕೊಂಡು ಅದಕ್ಕೆ ಸ್ವಲ್ಪ ತೊಳೆದು ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ ರುಬ್ಬಿರೋ ಜಾರ್ಗೆ. ಇದು ಚರ್ಮ ಚೆನ್ನಾಗಿ ಚರ್ಮ ಕೂಡ ಆರೋಗ್ಯವಾಗಿ ಕಾಂತಿಯುತವಾಗಿರಲು ಕೂಡ ಇದನ್ನು ಯೂಸ್ ಮಾಡ್ತಾರೆ. ಜೊತೆಗೆ ಸ್ಕಿನ್ನು, ಹೇರು, ಬಾಡಿ ಹೆಲ್ತ್ಗೆಲ್ಲ ಕೂಡ ಇದನ್ನು ಯೂಸ್ ಮಾಡ್ತಾರೆ. ನೋಡಿ, ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡಿ ಮಾಡ್ಕೊಳ್ಳೋಣ. ಹಸಿ ಈರುಳ್ಳಿ ತಿನ್ನೋದ್ರಿಂದ ಕ್ಯಾನ್ಸರ್ ಉಂಟಾಗುವಿಕೆಯನ್ನು ಕೂಡ ತಡೆಯುತ್ತೆ ಅಂತ ಹೇಳ್ತಾರೆ. ಆಮೇಲೆ ಸುಕ್ಕುಗಟ್ಟುವಿಕೆಯನ್ನು ಕೂಡ ತಡೆಯುತ್ತೆ ಅಂತ ಹೇಳ್ತಾರೆ. ಫಲವತ್ತತೆಯನ್ನು ಹೆಚ್ಚಿಸುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಸಹಕಾರಿಯಾಗುತ್ತೆ. ನೋಡಿ, ಇವಾಗ ನಾನು ನೀರು ದೋಸೆ ಜೊತೆಗೆ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನ್ನ ಚಾನಲ್ ಹೀಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ನೋಡಿ ಫ್ರೆಂಡ್ಸ್. ಮನಸ್ಥಿತಿಯನ್ನು ಕೂಡ ಇದು ಉತ್ತಮವಾಗಿಸುತ್ತೆ. Thank you friend, thank you very much.